ಹಿಂದೆ ಒಂದೂರಿನಲ್ಲಿ ಒಬ್ಬ ಸಾಹುಕಾರನಿದ್ದ. ಅವನಿಗೆ ನೂರಾರು ಎಕರೆ ಜಮೀನಿತ್ತು. ಕೆಲಸ ಮಾಡಲು ಆತನ ಬಳಿ ಆಳುಗಳೇ ಇರಲಿಲ್ಲ. ಒಂದು ಸಲ ಸಾಹುಕಾರನ ಮನೆಗೆ ಒಬ್ಬ ಸ್ವಾಮಿ ಬಂದರು. ಅವರಿಗೆ ಸಾಹುಕಾರ ಮತ್ತು ಆತನ ಹೆಂಡತಿ ಸರಿಯಾದ ಆದರ ಆತಿಥ್ಯ ತೋರಿದರು. ಸ್ವಾಮಿಗಳು ಆಶೀರ್ವಾದ ಮಾಡಿ, ನಿಮ್ಮ ಮನೆಗೆ ನಾಳೆ ಒಬ್ಬ ಬ್ರಹ್ಮರಾಕ್ಷಸ ಬರ್ತಾನೆ, ಆತ ನಿಮಗೆ ಸಹಾಯ ಮಾಡ್ತಾನೆ ಎಂದು ಹೇಳಿದರು. ಮರುದಿನ ಅದೇ ಸಮಯಕ್ಕೆ ಒಬ್ಬ ಬ್ರಹ್ಮರಾಕ್ಷಸ ಪ್ರತ್ಯಕ್ಷನಾದ. ನಾನು ಆ ಬ್ರಹ್ಮರಾಕ್ಷಸ, ನನಗೆ ನೀವು ಸತತವಾಗಿ ಕೆಲಸ ಹೇಳಬೇಕು, ಇಲ್ಲದಿದ್ದರೆ ನಿಮ್ಮನ್ನೇ ನುಂಗಿಬಿಡುತ್ತೇನೆ ಎಂದು ಹೇಳಿದ. ಹಾಗೆ ಆಗಲಿ ಎಂದು ಹೇಳಿದ ಸಾಹುಕಾರ. ಕೂಡಲೇ ಬ್ರಹ್ಮರಾಕ್ಷಸನನ್ನು ಊರ ಪಕ್ಕದಲ್ಲಿದ್ದ ಕೆರೆಯ ಹತ್ತಿರ ಕರೆದುಕೊಂಡು ಹೋಗಿ, ಈ ಕೆರೆಯಲ್ಲಿ ಬಹಳ ಹೂಳು ತುಂಬಿದೆ, ಅದನ್ನೆಲ್ಲ ಸ್ವಚ್ಛ ಮಾಡು, ಕೆರೆಗೆ ನೀರು ಬರುವಂತೆ ಮಾಡು ಎಂದು ಅಪ್ಪಣೆ ಮಾಡಿದ. ಬ್ರಹ್ಮರಾಕ್ಷಸ ಆಗಲಿ ಎಂದ. ತಾನು ನೀಡಿದ ಕೆಲಸ ಮುಗಿಸಲು ಬ್ರಹ್ಮರಾಕ್ಷಸನಿಗೆ ಕನಿಷ್ಠ ಹತ್ತು ದಿನಗಳಾದರೂ ಆಗುತ್ತೆ ಎಂದುಕೊಂಡ ಸಾಹುಕಾರ ಮನೆಗೆ ಬಂದು ಹೆಂಡತಿಯೊಂದಿಗೆ ಹರಟೆ ಹೊಡೆಯುತ್ತಾ ಕುಳಿತ. ಆದರೆ ಕೆಲವೇ ಕ್ಷಣಗಳಲ್ಲಿ ಬ್ರಹ್ಮರಾಕ್ಷಸ ಪ್ರತ್ಯಕ್ಷನಾದ. ನನಗೆ ಹೇಳಿದ ಕೆಲಸ ಮುಗಿಯಿತು, ಈಗ ಇನ್ನೊಂದು ಏನಾದರೂ ಕೆಲಸ ಹೇಳ್ರಿ ಎಂದ. ಸಾಹುಕಾರನಿಗೆ ಆಶ್ಚರ್ಯವಾಯಿತು, ಮೆಚ್ಚುಗೆಯೂ ಆಯಿತು. ಸರಿ ಎಂದು ನನ್ನ ನೂರಾರು ಎಕರೆ ಹೊಲಗಳನ್ನು ಉಳುಮೆ ಮಾಡು ಎಂದು ತಿಳಿಸಿದ. ನೂರಾರು ಎಕರೆ ಹೊಲಗದ್ದೆಗಳ ಉಳುಮೆ ಮಾಡಿ ಮುಗಿಸಲು ತಿಂಗಳಾನುಗಟ್ಟಲೆ ಸಮಯ ಬೇಕೆಂದು ಸಾಹುಕಾರನು ನಿದ್ದೆ ಮಾಡತೊಡಗಿದ. ಆದರೆ ಸ್ವಲ್ಪ ಹೊತ್ತಿನಲ್ಲೇ ಬ್ರಹ್ಮರಾಕ್ಷಸ ಮತ್ತೆ ಕಾಣಿಸಿಕೊಂಡ. ನೀವು ಹೇಳಿದ ಕೆಲಸಗಳನ್ನೆಲ್ಲ ಮುಗಿಸಿದ್ದೇನೆ, ಈಗ ನಾನು ಏನು ಮಾಡಲಿ ಎಂದು ಕೇಳಿದ. ಬ್ರಹ್ಮರಾಕ್ಷಸನ ಕೆಲಸದ ವೇಗ ನೋಡಿ ಸಾಹುಕಾರನಿಗೆ ಭಯವಾಯಿತು. ಕೂಡಲೇ ಎದ್ದು ಹೊಲದ ಹತ್ತಿರ ಬಂದ. ಸರಿ, ಉಳುಮೆ ಮಾಡಿದ ಈ ಹೊಲಗಳನ್ನು ಬಿತ್ತು ಚೆನ್ನಾಗಿ ನೀರಾಯಿಸು ಎಂದು ಹೇಳಿದ. ಆಗ್ಲಿ ಸ್ವಾಮಿ ಎಂದ ಬ್ರಹ್ಮರಾಕ್ಷಸ. ಸಾಹುಕಾರ ಈ ಕೆಲಸ ಮಾಡಲು ಕನಿಷ್ಠ ಒಂದು ವಾರವಾದರೂ ಸಮಯ ಬೇಕಾಗಬಹುದು ಎಂದುಕೊಂಡು ಮನೆಗೆ ಬಂದು ಮಲಗಿಕೊಂಡ.
ಆದರೆ ಸ್ವಲ್ಪ ಹೊತ್ತಿನಲ್ಲಿಯೇ ಬ್ರಹ್ಮರಾಕ್ಷಸ ಪುನಃ ಪ್ರತ್ಯಕ್ಷನಾದ. ಮತ್ತೆ ಬೇಗ ಬೇಗ ಕೆಲಸ ಕೊಡಿ ಎಂದು ಕೇಳುತ್ತಲೇ ಇದ್ದ. ರಾತ್ರಿ ಇಡೀ ಏನಾದರೊಂದು ಕೆಲಸ ಸಾಹುಕಾರ ಕೊಡುತ್ತಲೇ ಇದ್ದ. ಕೊನೆಗೆ ಏನು ಕೆಲಸ ಕೊಡುವುದೆಂದು ತಿಳಿಯದೆ ಚಿಂತೆ ಮಾಡತೊಡಗಿದ. ಏಕೆಂದರೆ ಸತತ ಕೆಲಸ ಕೊಡದಿದ್ದರೆ ಬ್ರಹ್ಮರಾಕ್ಷಸ ತನ್ನನ್ನೇ ತಿಂದು ಬಿಡ್ತಾನೆ. ಗಂಡನ ಚಿಂತೆಗೆ ಕಾರಣ ತಿಳಿದ ಹೆಂಡತಿ, ನೀವೇನು ಚಿಂತಿಸಬೇಡಿ, ರಾಕ್ಷಸನನ್ನು ನನ್ನ ಬಳಿ ಕಳಿಸಿರಿ ಎಂದಳು. ಬ್ರಹ್ಮರಾಕ್ಷಸ ಸಾಹುಕಾರನ ಹೆಂಡತಿ ಹತ್ತಿರ ಬಂದ. ಹೆಂಡತಿಯು ತನ್ನ ತಲೆಯ ಒಂದು ಕೂದಲು ಕಿತ್ತು ರಾಕ್ಷಸನ ಕೈಗೆ ನೀಡಿ, ಇದನ್ನು ನೆಟ್ಟಿಗೆ ಮಾಡಿಕೊಂಡು ಬಾ, ಹೋಗು ಎಂದು ಆಜ್ಞಾಪಿಸಿದಳು. ಇದೇನು ಅಂಥ ದೊಡ್ಡ ಕೆಲಸ ಎಂದುಕೊಂಡು ಬ್ರಹ್ಮರಾಕ್ಷಸ ಮರದ ಕೆಳಗೆ ಬಂದು ಕೂದಲನ್ನು ಜಗ್ಗಿ ನೆಟ್ಟಿಗೆ ಮಾಡತೊಡಗಿದ. ಒಂದಲ್ಲ ಎರಡಲ್ಲ, ನಾನಾ ಬಗೆಯಲ್ಲಿ ಪ್ರಯತ್ನಿಸಿದ. ಏನು ಮಾಡಿದರೂ ಕೂದಲು ಇನ್ನೂ ಹೆಚ್ಚು ಹೆಚ್ಚು ಸುರುಳಿಸುತ್ತಿಕೊಳ್ಳುತ್ತಿತ್ತೇ ವಿನಃ ನೆಟ್ಟಿಗೆ ಆಗ್ತಾನೇ ಇರಲಿಲ್ಲ. ಅದರಿಂದ ಬ್ರಹ್ಮರಾಕ್ಷಸನಿಗೆ ಭಯವಾಯಿತು. ತನಗೆ ಕೊಟ್ಟ ಒಂದು ಸರಳ ಕೆಲಸ ಮಾಡಲು ಆಗಲಿಲ್ಲ ತನ್ನಿಂದ, ಇನ್ನು ಇಲ್ಲಿದ್ದರೆ ಒಳ್ಳೆಯದಲ್ಲ ಎಂದುಕೊಂಡು ಓಡಿ ಹೋಗ್ಬಿಟ್ಟ. ಆಮೇಲೆ ಸಾಹುಕಾರ ಮತ್ತು ಅವನ ಹೆಂಡತಿ ತಾವೇ ತಮ್ಮ ಕೈಲಾದಷ್ಟು ಕೆಲಸ ಮಾಡಿಕೊಳ್ಳುತ್ತಾ ಸುಖವಾಗಿ ಇದ್ದರು.